ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಎರಡು ಹಂತದಲ್ಲಿ 13 ವಂದೇ ಭಾರತ್ ರೈಲನ್ನು ಇಡೀ ದೇಶಕ್ಕೆ ಇವತ್ತು ಸಮರ್ಪಣೆ ಮಾಡ್ತಾ ಇದ್ದಾರೆ. ವಾರಣಾಸಿಯಿಂದ ಹೊರಟಂಥ ವಂದೇ ಭಾರತ್ ರೈಲು ಜಾರ್ಖಂಡ್ನ ದೇವ್ಘರ್ ಜಿಲ್ಲೆಗೆ, ಅಲ್ಲಿಗೆ ನಾನು ನಾಳಿದ್ದು ಬೆಳಿಗ್ಗೆ 11:40ಕ್ಕೆ ಅಲ್ಲಿ ನಾನು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾಗಿದೆ. ನಾಳಿದ್ದು 15 ಮತ್ತು 16ನೇ ತಾರೀಕು, 15ನೇ ತಾರೀಕು 6 ರೈಲುಗಳನ್ನು, 16ನೇ ತಾರೀಕು 7 ರೈಲುಗಳನ್ನು ಬಿಡ್ತಾ ಇದ್ದಾರೆ. ಹೋದ ವಾರ ತಮ್ಗೆ ಗೊತ್ತಿದೆ, ನಾನೇ ಮಧುರೈಯಿಂದ ಬೆಂಗಳೂರಿನ ರೈಲನ್ನು ನಾನೇ ಫ್ಲಾಗ್ ಅಪ್ ಮಾಡಿದೆ. ಹಾಗಾಗಿ ದೇಶಕ್ಕೆ ಒಂದು ರೈಲ್ವೆ ಸಾಮಾನ್ಯ ಜನರ ಒಡನಾಟ ಯಾವ ರೀತಿ ಇದೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಪ್ರತಿಯೊಬ್ಬರು ಕೂಡ ಇದರೊಳಗೆ ಪ್ರಯಾಣ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಎಲ್ಲ ಕಡೆ ಎರಡೆರಡು ಹಾಕಿದ್ರೆ ನನಗೆ ಮೂರು ಮೂರು ಕಡೆ ಹಾಕಿ ನೀವು ಸುತ್ತಾಡಬೇಕು ಅನ್ನೋ ಸೂಚನೆಯನ್ನು ಕೊಟ್ಟಿದ್ದಾರೆ.